Friends, welcome to my channel Halesh MG. ಇವತ್ತು ನಾವು ಗುರುರಾಘವೇಂದ್ರ ಮಠಕ್ಕೆ ಬಂದಿದ್ದೀವಿ. ಗುರುರಾಘವೇಂದ್ರ ಮಠ, ಮಂತ್ರಾಲಯ, ಆಂಧ್ರ ಪ್ರದೇಶ. ಶಿವಮೊಗ್ಗದಿಂದ ನಿನ್ನೆ ರಾತ್ರಿ ಬಂದೆ. KSRTC sleeping ಕೋಚಿಂದ ಬಂದಿದ್ದು. ಅದು ಬಂದ್ಬಿಟ್ಟು 780 ರೂಪಾಯಿ ಚಾರ್ಜು. ಆರಾಮ ಮಲ್ಕೊಂಡು ಬರ್ಬೋದು. ಶಿವಮೊಗ್ಗದಿಂದ 380 ಕಿಲೋಮೀಟ್ರ್ ಇರ್ತಕ್ಕಂಥ ಇದಕ್ಕೆ 9 ಅವರ್ ಜರ್ನಿ ತಗಂತು. ಒಳ್ಳೆ ಯಾವ ರೀತಿ ಇದೆ ಅಂತ ದೇವರ ದರ್ಶನ. ಒಳಗೆ ಕ್ಯಾಮ್ರಾ ಬಿಡ್ತಾ ಇಲ್ಲ, ಅದಕ್ಕೋಸ್ಕರ ನಾವು ಇಲ್ಲೇ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ನನ್ನ ಕೈಲಾದಷ್ಟು ಮಾಡ್ತಾ ಇದ್ದೀನಿ. ನೋಡಿ ಯಾವ ರೀತಿ ಇದೆ ಮನಮೋಹಕ ದೃಶ್ಯ, ತುಂಬ ಚೆನ್ನಾಗಿದೆ ಮಂತ್ರಾಲಯ. ಶಿವಮೊಗ್ಗದಿಂದ ಬರೋರಿಗೆ ಡೈರೆಕ್ಟಾಗಿ ಒಂದು 4-5 ಬಸ್ ಇದ್ದಾವೆ. ನಾನು ನಿನ್ನೆ ರಾತ್ರಿ 10:30ಗೆ KSRTC ಬಸ್ಸಿಂದ ಬಂದಿದ್ದು. ನೋಡಿ ಎಷ್ಟು ತುಂಬ ಚೆನ್ನಾಗಿದೆ, ಎಷ್ಟು ಜನ ಇದ್ದಾರೆ. ರಾಯರ ಮಹಿಮೆ ಇದೇ ಇದೆ ಅನ್ನೋಕ್ಕೆ ಇಷ್ಟು ಇದೇ ಜನ ಸಾಕ್ಷಿಯಾಗಿದ್ದಾರೆ. ಇಲ್ಲಿ ಸ್ಕ್ಯಾಮಿಂಗ್ ಅಂತ ಏನಿಲ್ಲ. ಪ್ರಸಾದ 11 ಗಂಟೆಗೆ ಸ್ಟಾರ್ಟ್ ಮಾಡ್ತಾರೆ. 11 ಗಂಟೆವರೆಗೂ ನಾನೀಗ ವಾಕ್ ಮಾಡ್ತಾನೆ ಇರಬೇಕಾಗತ್ತೆ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಮನಮೋಹಕವಾಗಿದೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಕ್ಲೀನೆಸ್ ಇದೆ, ಜನಗಳು ಅಲ್ಲಲ್ಲೇ ಕೂತಿದ್ದಾರೆ. ನೋಡ್ತಾ ಇರ್ಬೋದು ಮಂತ್ರಾಲಯದ ದ್ವಾರ ಬಾಗಿಲು, ಆಮೇಲೆ ಮಂತ್ರಾಲಯ ದೇವಸ್ಥಾನದೊಳಗೆ ಎಂಟ್ರಿ ಆಗೋಂಥದ್ದು ಎಷ್ಟು ಮನೋಮೋಹಕವಾಗಿದೆ ಅಂತ ನೋಡ್ತಾ ಇದ್ದೀರಿ. ತುಂಬ ಚೆನ್ನಾಗಿದೆ. ಇದು ಒಂದೊಂದು ಚಿತ್ರದಲ್ಲೂ ಒಂದೊಂದು ಸಂದೇಶ ಇದೆ, ನೋಡ್ತಾ ಇರ್ಬೋದು. ಒಂದೊಂದು ಚಿತ್ರದಲ್ಲೂ ಒಂದೊಂದು ಸಂದೇಶ ಇದೆ. ನೋಡಿ ನೋಡಿ ತುಂಬ ಚೆನ್ನಾಗಿದೆ. ಮಂತ್ರಾಲಯಕ್ಕೆ ಬರಬೇಕು, ಬಂದರೆ ಒಳ್ಳೆ ದರ್ಶನ ಆಗುತ್ತೆ. ರಾಯರನ್ನು ನೆನೀತಾ ಇದ್ದರೆ ಎಲ್ಲ ರೀತಿಯೂ ನಿಮಗೆ ಅನುಕೂಲ ಆಗುತ್ತೆ. ಯಾವುದೇ ಶಾಪ ಪರಿಹಾರಗಳಿದ್ರು ಹೋಗಿ ಒಳ್ಳೆ ಬುದ್ಧಿ ವಿಜ್ಞಾನ ಕೊಡ್ತೈತೆ ಅಂತ ನಾನು ನಂಬಿದ್ದೀನಿ. ರಾಯರು ನಮ್ಮೊಂದಿಗೆ ಯಾವಾಗೂ ಇರ್ತಾರೆ. ನೀವು ಬನ್ನಿ ಫ್ರೆಂಡ್ಸ್, ಬಂದು ಅತಿ ಹೆಚ್ಚು ಹೆಚ್ಚು ಜನ ಬಂದು ರಾಯರ ದರ್ಶನ ಪಡೀರಿ, ನಿಮ್ಮ ಕಷ್ಟಗಳನ್ನು ನಿವಾರಿಸ್ಕೊಳ್ಳಿ ಅಂತ ಹೇಳ್ತಾ, ಹಿಂಗೆ ನೋಡಿ ಎಷ್ಟು ಜನ ಇದ್ದಾರೆ ನೋಡಿ, ತುಂಬ ಜನ ಇದ್ದಾರೆ, ತುಂಬ ಜನ ಇದ್ದಾರೆ. ಒಳ್ಳೆ ಕ್ಲೀನೆಸ್ ಮೇಂಟೈನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ನಾನು ಒಬ್ಬನೇ ಬಂದಿರೋದ್ರಿಂದ ನನಗೆ ವಿಡಿಯೋ ಮಾಡೋದು ಯಾರೂ ಇಲ್ಲ, ಅದಕ್ಕೋಸ್ಕರ ನಾನು ಫ್ರಂಟ್ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಬ್ಯಾಕ್ ವಿಡಿಯೋನೇ ಮಾಡ್ತಾಯಿದ್ದೀನಿ. 780 ರೂಪಾಯಿದಾಗೆ ಶಿವಮೊಗ್ಗದಿಂದ ಇಲ್ಲಿ ಬಂದಿದ್ದೀನಿ, ಮಂತ್ರಾಲಯಕ್ಕೆ ಬಂದಿದ್ದೀನಿ. ಈಗ ಮುಂದಿನ ಪ್ಲ್ಯಾನ್ ಎಲ್ಲ ನೋಡಬೇಕು. ಒಳಗೆ ಹೋಗಿ ದರ್ಶನ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿ ಕ್ಯಾಮ್ರಾ ಬಿಡೋದಿಲ್ಲ, ಒಳ್ಳೆ ದರ್ಶನ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಗುರುರಾಯರ ಆಶೀರ್ವಾದ ಪಡಿತೀನಿ. ನೀವು ಈ ವಿಡಿಯೋ ನೋಡ್ತಾ ಇದ್ದರೆ ಬರೋ ಮಾಹಿತಿ ಏನಾರು ಇದ್ದರೆ ನನಗೆ ಫೋನ್ ಮಾಡ್ಬೋದು. ಮತ್ತು ಇನ್ನೇನಾದರೂ ಮಾಹಿತಿ ಇದ್ದರೆ ನನ್ನ ಯೂಟ್ಯೂಬ್ ಚಾನಲ್ನ ಕಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆ ಹಾಕ್ತೀನಿ ಫ್ರೆಂಡ್ಸ್. ನನಗೆ ಸುತ್ತಿದ್ದಕ್ಕೆ ತುಂಬ ಖುಷಿ ಆಗ್ತಾಯಿದೆ, ಇಲ್ಲಿ ಬಂದಿದ್ದಕ್ಕೆ ತುಂಬ ಖುಷಿ ಆಗ್ತಾಯಿದೆ ಅಂತ ಹೇಳಿ ನನ್ನ ಚಾನಲ್ ನೇಮ್ ಆದ Halesh MG ಅನ್ನೋದು ಈಗ ಸ್ಟಾರ್ಟ್ ಮಾಡಿದ್ದೀನಿ. ಇದು ಟ್ರೈನಪ್ ವೀಡಿಯೋಗಳು, ಅಲ್ಪ ಸ್ವಲ್ಪ ಲೋಪಗಳು ಭಾಳನೇ ಇರುತ್ತೆ, ಕ್ಷಮಿಸಿ, ನಾನು ತಿದ್ಕೊಳ್ತೀನಿ. ಈಗ ನನ್ನ ಈ ವಿಡಿಯೋಕ್ಕೆ ನೀವು ಲೈಕು ಶೇರು ಮಾಡಿ ಅಂತ ನಾನು ಕೇಳ್ತಾ ಇದ್ದೀನಿ. ಕಮೆಂಟ್ ಮಾಡಿ, ಲೈಕ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ ಅಂತ ಬೇಡ್ಕೊಳ್ತಾ ಇದ್ದೀನಿ, ಕೇಳ್ಕೊಳ್ತಾ ಇದ್ದೀನಿ. ಜೈ ಗುರು ರಾಘವೇಂದ್ರಾಯ ನಮಃ. ಮಂತ್ರಾಲಯ.